ವೀಕ್ಷಕರೇ, ನಿನ್ನೆಯಿಂದ ನೀವು ನೋಡ್ತಾ ಇರೋ ಸುದ್ದಿ ಕೇಳಿದ್ರೆ ಪ್ರತಿ ಒಂದರಲ್ಲಿ ಓಡಾಡ್ತಾ ಇರತಕ್ಕಂಥ ಸುದ್ದಿ ಮನು ಮನು ಮತ್ತು ಮಿಂಚುನ ಸುದ್ದಿ ಬಹಳ ಸುದ್ದಿಯಲ್ಲೇ ಇತ್ತು. ಪಕ್ಕ ನೂರಕ್ಕೆ ನೂರು ಪರ್ಸೆಂಟ್ ನನ್ನ ಮೇಲೆ ರೇಪ್ ಮಾಡಿಬಿಟ್ಟವನೇ, ನನ್ನ ಅತ್ಯಾಚಾರ ಮಾಡಿಬಿಟ್ಟವನಂತ ಆರೋಪವನ್ನ ಮಾಡಿದಂತಹ ಮಿಂಚು ಇವತ್ತು ಉಲ್ಟಾ ಹೊಡೆದ್ ಬಿಟ್ಟಾಳ ನೋಡ್ರಿ. ಮನು ರೇಪ್ ಕೇಸ್ಗೆ ಬಿಗ್ ಟ್ವಿಸ್ಟ್ ಬಿಗ್ ಟ್ವಿಸ್ಟ್, ಉಲ್ಟಾ ಹೊಡೆದ ಮಿಂಚುಳ್ಳಿ ಮಿಂಚು ಉಲ್ಟಾ ಹೊಡೆದೇ ಬಿಟ್ಲು. ಯೂ ಟರ್ನ್. ನನ್ನ ಮೇಲೆ ಮನು ಯಾವುದೇ ರೀತಿ ಏನು ಮಾಡಿಲ್ಲ, ಅವ ನನಗೇನು ಸಂಬಂಧ ಇಲ್ಲ, ನನಗೆ ಅವನು ಕೇವಲ ಸ್ನೇಹದ ಸಂಬಂಧ ಮಾತ್ರ ಇತ್ತು, ಕೆಲವೊಂದಿಷ್ಟು ಮನಸ್ತಾಪಗಳಾಗಿತ್ತು, ಅವರ ಸಲುವಾಗಿ ನಾನು ಈ ರೀತಿ ಹೋಗಿ ಕಂಪ್ಲೀಟ್ ಮಾಡ್ಬೇಕಾಗಿತ್ತು ಅಂತ ಹೇಳ್ಬಿಡ್ಬೇಕಾ? ಯಾಕೆ ಬೇಕ್ರಿ ನಿಮ್ಗಿಂತ ಜನ್ಮ? ಇಂತಹ ಸುದ್ದಿಗಳನ್ನ ನೂರಾರಲ್ಲ, ಲಕ್ಷಾಂತರ, ಕೋಟ್ಯಾಂತರ ಜನ ನೋಡ್ತಿರ್ತಾರೆ, ವರ್ಲ್ಡ್ ವೈಡ್ ಜನ ನೋಡ್ತಿರ್ತಾರೆ. ಅಂತದ್ರಲ್ಲಿ ನಿಮ್ಮ ಮಾನ ಮರ್ಯಾದೆಗಳನ್ನ ನೀವೇ ಕಳ್ಕೊಳ್ತೀರಾ ಅಂದ್ರೆ ನೀವು ನಿಜವಾಗ್ಲೂ ಈ ಜನ್ಮವನ್ನ ಪಡ್ಕೊಂಡಿದ್ದಕ್ಕೆ ನಿಜವಾಗ್ಲೂ ಎಂತ ಜನ್ಮ ಇರ್ಬೋದು ನಿಮ್ದು, ನನಗಂತ ಅಸಹ್ಯ ಅನಿಸ್ತಾ ಇದೆ. ಮನುಷ್ಯತ್ವ ಜನ್ಮ ಅನ್ನೋದು ನಿಮ್ದು ಇತ್ತಂದ್ರೆ ಸೊ ಈ ರೀತಿ ಮಾಡ್ತಾ ಇರ್ಲಿಲ್ಲ ಅನ್ಸುತ್ತೆ. ನಾನ್ ಸತ್ರು ಯಾರು ನನಗ್ ಕಾರಣ ಅಲ್ಲ ಅಂತೆ. ನಿನ್ನೆ ನಾನ್ ಸತ್ರೆ ಮನುನ ಕಾರಣ ಅಂತ ಬಂದಿತ್ತು, ಆದ್ರೆ ಇವತ್ ಬಂದಿರೋದು ನಾನ್ ಸತ್ರೆ ನನಗೆ ಯಾರು ಕಾರಣವಲ್ಲ ಅಂತೆ. ನನಗನ್ನಿಸ್ತಾ ಇರೋ ಒಂದು ಗಿಮಿಕ್ ಏನಂದ್ರೆ, ಸಿನಿಮಾ ಪ್ರಚಾರಕ್ಕಾಗಿ ಅತ್ಯಾಚಾರ ಕೇಸವನ್ನ ಮೈ ಮೇಲೆ ಎಳ್ಕೊಂಡ ನಾಟಕವನ್ನು ಮಾಡಿದ್ರ ಅಂತ ಅನಿಸ್ತಾ ಇದೆ. ಸಿನಿಮಾ ಪ್ರಚಾರ ಮಾಡ್ಲಿಕ್ಕಂತಾರೆ. ಬಟ್ ಈ ರೀತಿ ಕ್ರೂರವಾದ ಅಸಹ್ಯವಾದ ಇದು ನಮ್ಮ ಏನ್ ಪ್ರೆಸೆಂಟ್ ನೀವು ಕೆಲವೊಂದಿಷ್ಟು ವರ್ಡ್ ಯೂಸ್ ಮಾಡಿ ಅದು ಒಂದು ಎಫ್ ಐ ಆರ್ ಮಾಡ್ಕೊಂಡಿದ್ರಲ್ಲ, ಅತ್ಯಾಚಾರ ಅಂತೆ, ರೇಪ್ ಅಂತೆ, ಇವೆಲ್ಲ ಪಿಕ್ಚರ್ ಆ ಇದನ್ನ ಪ್ರಚಾರ ಮಾಡ್ಲಿಕ್ಕೆ ಈ ರೀತಿ ಎಲ್ಲ ಮಾಡೋದಾ, ಅಥವಾ ಬೇಕಂತಾನೆ ಈ ರೀತಿ ಮಾಡ್ಕೊಂಡಿರೋದ, ಅಥವಾ ನಾನೇನಾದ್ರೂ ಫೇಮಸ್ ಆಗ್ಬೇಕು ಅಂತೂ ನಾನು ಹೀರೋ ಫೇಮಸ್ ಆಗ್ಬೇಕು, ನಾ ಹೀರೋ ಫೇಮಸ್ ಆಗ್ಬೇಕು, ನಂಗೆ ಅವಕಾಶ ಸಿಗ್ಬೇಕಂತ ಈ ರೀತಿ ಮಾಡ್ಕೋತಿರೋದ? ಏನು ನಿಮ್ಮ ನಾಟಕ ನನಗನ್ಕೂ ಅರ್ಥ ಆಗ್ತಾ ಇಲ್ಲ. ನನ್ನ ತಪ್ಪಿನ ಅರಿವಾಗಿದೆ ಎಂದ ಸಂತ್ರಸ್ತೆ ಮಿಂಚು. ಈಗ ನಾ ಏನ್ ತಪ್ಪು ಮಾಡಿದ್ನಿ, ನನ್ನ ತಪ್ಪು ನನಗೆ ಈಗ ಅರಿವಾತು ಅಂತ ಹೇಳ್ಬಿಟ್ಟಾಳೆ. ನನ್ ತಪ್ಪು ಅರಿವಾಗ್ಬಿಡ್ತಂತ ಅವಳಿಗೆ. ಅಂದ್ರೆ ಏನ್ ತಪ್ಪು ಮಾಡಿದ್ದೆಲ್ಲ ಅರಿವಾಗ್ಬಿಡ್ತಂತೆ ನೋಡ್ರಿ ಎಂತ ಘಟನೆ. ಸೊ ಮಾಧ್ಯಮದ ಮುಂದೆ ಮಡೆನೂರು ಪತ್ನಿ ದಿವ್ಯಾ ಏನ್ ಹೇಳಿದ್ರು ಗೊತ್ತಾ? ಈ ನಮ್ಮ ಮಂಜುಗೂ ಮನುಗೂ ಮತ್ತು ಮಿಂಚುಗೂ ಏನು ಸಂಬಂಧ ಇತ್ತು ಅಂತ ಮಾಧ್ಯಮದ ಮಿತ್ರರು ಪ್ರಶ್ನೆ ಮಾಡಿದಾಗ, ನನ್ನ ಗಂಡನಿಗೂ ಹಾಗೂ ಮಿಂಚುಗೂ ಕೇವಲ ಸಂಬಂಧ ಇರುವುದು ಮಾತ್ರ, ಸ್ನೇಹದ ಸಂಬಂಧ ಮಾತ್ರ ಇತ್ತು. ಇಲ್ಲಿ ಶೋಗೆಲ್ಲ ಕರೆಸ್ತಿದ್ರು, ಶೋ ಕರೆಸ ಕರೆಸಿದಾಗ ಅವಳನ್ನ ಈಗ ನಾನೇ ಒಂದು ಆ ಸ್ಥಾನದಲ್ಲಿದ್ರೆ ನನ್ನನ್ನು ಕೂಡ ಅದೇ ರೀತಿ ಸೇಫ್ಟಿಯಾಗಿ ಕರ್ಕೊಂಡು ಹೋಗಿ ಸೇಫ್ಟಿಯಾಗಿ ಕರ್ಕೊಂಡ್ ಬಂದ್ಬಿಡ್ತಿದ್ರು. ಅದೇ ತರನ ಸೇಮ್ ಅವರನ್ನು ಕೂಡ ಅದೇ ರೀತಿ ಮಾಡಿದ್ದಾರೆ. ಆದರೆ ಆದರೆ ಇಲ್ಲಿ ಈ ರೀತಿ ಒಂದು ಘಟನೆಯನ್ನ ಸೃಷ್ಟಿ ಮಾಡಿ ನನ್ನ ಗಂಡನ ತೇಜೋವಧೆ ಮಾಡ್ಲಿಕ್ಕೆ ಈ ರೀತಿ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ನನ್ನ ಗಂಡನ ಜೀವನವನ್ನು ಹಾಳು ಮಾಡ್ಬೇಕಂತ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಸೊ ಕೇವಲ ನಡೀತಾ ಇರೋದು ಒಂದೇ, ವಿನಾಕಾರಣ ವಿನಾಕಾರಣ ಒಂದು ಹೆಣ್ಣು ಮಗಳೇ ನಿನ್ನ ಜೀವನವನ್ನ ನೀನು ಕಳ್ಕೊಳ್ಳೋದು. ನಿಂಗ್ ನಾರ್ಮಲಿ ನನಗನ್ನಿಸ್ತಾ ಇರೋದು, ಈ ಒಂದ್ ಏನ್ ಟಿವಿ ಶೋ ಒಳಗೆ ಏನ್ ಬಂದ್ರಿ ನೋಡ್ರಿ, ನೀವು ಶೋ ಒಳಗ್ ಬಂದಾದ್ಮೇಲೆ ನಿಮ್ಮಲ್ಲಿ ಏನೋ ಒಂಥರ ಬದಲಾವಣೆ ಆಗ್ಬಿಡುತ್ತೆ. ಒಂದು ಸೊಕ್ಕು ಬರುತ್ತೆ, ಒಂದು ಮತ್ತೊಂದು ಬರುತ್ತೆ, ಒಂದು ದುಡ್ಡು ಬರುತ್ತೆ, ಎಲ್ಲವೂ ಬರ್ತವೆ. ಬಂದಾದ್ಮೇಲೆ ನಾವ್ ಏನ್ ಮಾಡಿದ್ರು ನಡೀತೆ ಬಿಡ್ರಿ, ನಮಗೇನ್ ಮಾನ ಮರ್ಯಾದೆ ಎಲ್ಲೈತಿ ಅನ್ನುವಂಗ ಮಾಡ್ಬಿಡ್ತೀರಿ ನೋಡ್ರಿ. ಯಾಕೆ ಈ ರೀತಿ ಮಾಡ್ತೀರಿ ನೋಡಿ, ಯಾವ್ಯಾವ ರೀತಿ ಎಲ್ಲೆಲ್ಲೋ ಹಾಳಾಗಿದಾವ ಅಂತೇಳಿ. ಒಂದು ಟಿವಿ ಕಾರ್ಯಕ್ರಮದ ಶೋ ಬಂದಾದ ಮೇಲೆ ಅವರಿಗೆ ಆಗ್ತಕ್ಕಂತ ಬದಲಾವಣೆಗಳೇ ಬೇರೆ. ಎಲ್ಲರಿಗೂ ತಮ್ಮ ಜೀವನದಲ್ಲಿ ಒಂದು ಸೆಟಪ್ ಆಗ್ಲಿಕ್ಕ, ನನ್ನ ಜೀವನದಲ್ಲಿ ಏಳಿಗೆ ಆಗ್ಲಿಕ್ಕ, ನಂಗೆ ಟಿವಿ ಶೋ ಬಂದ್ಮೇಲೆ ನಂಗೆ ಚಲೋ ಆಯ್ತು ಅನ್ನುವಂತಹ ವ್ಯಕ್ತಿಗಳು ಕಮ್ಮಿ ಆಗ್ಬಿಟ್ಟಾರೆ. ನಾನ್ ಟಿವಿ ಒಳಗೆ ಬಂದ್ರೆ ಇನ್ನ ಹೆಂಗ್ ಬೇಕಾದಂಗ ಹಾಳಾಗ್ಬೋದು ಅಂತ ಬಂದ್ಬಿಡ್ತಾರೆ. ಯಾಕಂದ್ರೆ ಹೇಳ್ರಿ ನೋಡೋಣ, ನಾ ಟಿವಿ ಒಳಗೆ ಬಂದೆ ಜನ ನನ್ ಗುರುತಿಸ್ತಾರೆ, ನಾ ಏನ್ ಮಾಡ್ರೆ ಚಂದ, ನನ್ನ ಮೇಲೆ ರೇಪ್ ಮಾಡ್ರೆ ಅದು ಖುಷಿ ಅಂತಾರೆ. ಎಂತಹ ಹೊಲಸುತನ, ಎಂತಹ ನಾಯಿ ಬುದ್ಧಿಗೆ ಬಂದಿರ್ಬೋದು ಜನ ಅಂತೇಳಿ. ಯಾಕ್ರಿ ಒಂದರ ಮೊದಲು ಇಂತಹ ಒಂದು ಒಂದು ಮನುಷ್ಯತ್ವ ಇಲ್ಲಂತಹ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ಕೊಂಡು ಬಂದು ನೀವು ಈ ರೀತಿ ಕಾರ್ಯಕ್ರಮದಲ್ಲಿ ಸೆಲೆಕ್ಷನ್ ಮಾಡ್ಕೊಳ್ತೀರಿ ನೋಡ್ರಿ. ಮೊದಲು ನಿಮ್ಮಂತವ್ರಿಗೆ ಹೇಳ್ಬೇಕು, ಯಾಕೆ ಎಂತೆಂತಹ ವ್ಯಕ್ತಿಗಳಿದ್ದಾರೆ ಅಂತ ವ್ಯಕ್ತಿಗಳನ್ನು ನೀವು ಗುರುತುಗಳನ್ನ ಮಾಡಿ ಅವರನ್ನ ನೀವು ಆಯ್ಕೆ ಮಾಡ್ಬೋದಲ್ಲ. ಆಯ್ಕೆ ಮಾಡಿದಾದ್ಮೇಲೆ ಯಾವ ರೀತಿ ಏನ್ ನೋಡ್ರಿ, ಎಂತೆಂತಹ ಮಹಾನ್ ಭಾವರು ಬೆಳೆದ್ ಬಿಡ್ತಾರ ನೋಡ್ರಿ ನಮ್ಮ ಕರ್ನಾಟಕದೊಳಗ. ಯಾಕೆ ಬೇಕಿತ್ತು? ಇನ್ನು ಫಿಲ್ಮ್ ಇವತ್ತು ಪಿಕ್ಚರ್ ರಿಲೀಸ್ ರಿಲೀಸ್ ಕೂಡ ಆಗಿದೆ. ಈಗಾಗಲೇ ರಿಲೀಸ್ ಆದಂತಹ ಮೌನ ನಟಿ ಹೇಳ್ತಾರೆ, ನಮ್ಮ ಸಿನಿಮಾ ನಟ ಮನೋನ್ ಮೇಲಾದಂತಹ ಈ ಒಂದು ಘಟನೆಯನ್ನ ನಾನ್ ನೆನೆಸ್ಕೊಂಡ್ರೆ ನನಗೂ ಕೂಡ ಅಸಹ್ಯ ಆಗತ್ತೆ ಅಂತ ಹೇಳ್ತಾರೆ. ಬೇಸರವನ್ನು ವ್ಯಕ್ತಪಡಿಸಿದಾರೆ ನಟಿ. ಒಂದು ಈ ವ್ಯಕ್ತಿ ಈ ರೀತಿ ಮಾಡಿದ್ದಾನೋ ಬಿಟ್ಟನೋ ಆಮೇಲೆ, ಬಟ್ ಈ ರೀತಿ ಏನ್ ಮಾಡ್ತೀರಿ ನೋಡ್ರಿ, ಇವು ಎಲ್ಲವೂ ಕಾನೂನು ಮುಖಾಂತರ ಮಾಡ್ಕೊ ಮಾಡಿಕೊಳ್ತಕ್ಕಂತಹ ಸಮಸ್ಯೆಗಳಿವು, ಅಲ್ಲಿದಲ್ಲಿ ಬಗೆಹರಿಸ್ಕೊಳ್ತಕ್ಕಂತಹ ಸಮಸ್ಯೆಗಳು. ಅದನ್ನು ಬಿಟ್ಟುಕೊಂಡ ನಾನು ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಅಪ್ಪಣ್ಣನ ಬಗ್ಗೆ ಮಾತಾಡಿದ್ರಿ ಮಿಂಚು ನೋಡಿ, ಅಪ್ಪಣ್ಣನ ಬಗ್ಗೆ ಏನೇನು ಹೇಳಿದಿರ, ನನಗ ಸತ್ರ ಅಪ್ಪನನ್ನ ಕಾರಣ, ನಿಮ್ಮ ಮುಂಚೆ ಯಾರು ಅಲೋಕ್ ಅಂತ ಒಬ್ಬ ವ್ಯಕ್ತಿ ಇದ್ದ. ಸೊ ಈ ರೀತಿ ಎಲ್ಲವೂ ಇವತ್ತೇನಾಗ್ತಾ ಇದೆ ಗೊತ್ತಾ, ನಿಮ್ಮ ಜೀವನ ನೀವೇ ಹಾಳು ಮಾಡ್ಕೊಳ್ತಾ ಇದ್ರಿ. ಯಾಕೆ ಅಪ್ಪ ಅವ್ವ ಇಲ್ಲ ಅಂದಾಗ ನೀವು ಯಾವ ರೀತಿ ಬೆಳಿಬೇಕು ಹೇಳಿ ನೋಡೋಣ. ಬೆಳಿಬೇಕಂದ್ರೆ ಒಬ್ರು ಖುಷಿ ಪಡುವಂತಹ ವ್ಯಕ್ತಿಯಾಗಿ ಬೆಳಿಬೇಕು, ಅಥವಾ ತೂ ಅನ್ನುವಂತಹ ವ್ಯಕ್ತಿಗಳಾಗಿ ಬೆಳಿಬಾರ್ದು. ಅಯ್ಯೋ ಅನ್ನುವಂಗೆ ಬೆಳಿಬಾರ್ದು, ವಾಹ್ ಸೂಪರ್ ಅನ್ನುವಂಗೆ ಬೆಳಿಬೇಕು. ಎಂತೆಂತಹ ನಮ್ಮ ಚಿತ್ರರಂಗದಲ್ಲಿ ಪುನೀತ್ ರಾಜ್ಕುಮಾರ್ನಂತಹ ವ್ಯಕ್ತಿಗಳು ಬೆಳೆದೋಗಿದ್ದಾರೆ.
ಡಾಕ್ಟರ್ ರಾಜ್ಕುಮಾರ್ ಅಂತ ವ್ಯಕ್ತಿಗಳು ಬೆಳೆದು ಹೋಗಿದ್ದಾರೆ, ಶಂಕರ್ ನಾಗ್ ಅಂತಹ ವ್ಯಕ್ತಿಗಳು ಬೆಳೆದು ಹೋಗಿದ್ದಾರೆ, ಪ್ರಭಾಕರ್ನಂತಹ ವ್ಯಕ್ತಿಗಳು ಬೆಳೆದು ಹೋಗಿದ್ದಾರೆ. ಗೊತ್ತಲ್ಲ ಎಂತೆಂತಹ ವ್ಯಕ್ತಿಗಳು ನಮ್ಮಲ್ಲಿ ಬೆಳೆದು ಹೋಗಿದ್ದಾರೆ. ರಮ್ಯಾ, ಪೂಜಾ ಗಾಂಧಿ, ಸೊ ನೋಡಿ ಎಂತೆಂಥ ವ್ಯಕ್ತಿಗಳು, ಭಾರತೀಯಮ್ಮ. ಸೊ ಇವರೆಲ್ಲ ವ್ಯಕ್ತಿಗಳು ಎಂತೆಂತಹ ಮಹಾನ್ ನಟ ನಟಿಯರಿದ್ರು ಅಂದ್ರೆ ಯಾವತ್ತಿಗೂ ಮಾನ ಮರ್ಯಾದೆಗೆ ಅಂಜಿ ತಮ್ಮ ಕಾಯಕವನ್ನು ಮಾಡ್ತಕ್ಕಂಥವ್ರು. ಆದ್ರೆ ಈಗ ಪ್ರೆಸೆಂಟ್ಲಿ ಏ ಹೋಗ್ಲೇ ಹೋದ ಹೋಗಿದ್ ಬಿಡೋ ಮಾನ ಮರ್ಯಾದೆ ಮತ್ತೊಂದ್ಸರಿ ತರೋಣ ಒಮ್ಮೆ ದುಡ್ಡು ಕೊಟ್ರೆ ಬರುತ್ತಾ ಇಲ್ಲಾದ್ರೂ ಮಾನ ಮರ್ಯಾದೆ ಅದು ಅಂತದಕ್ಕೆ ಹೋಗ್ಬಿಟ್ಟಾರ ನೋಡ್ರಿ ಇವತ್ತು ನಮ್ಮ ನಟ ನಟಿಯರು. ಸೊ ದಯವಿಟ್ಟು ಇದನ್ನ ಏನೇ ನೋಡ್ತಿರ್ತೀರಿ ನೋಡ್ರಿ, ನಮ್ಮ ಹೀರೋ ನಮ್ಮ ಹೀರೋಯಿನ್ ಅಥವಾ ನಾನ್ ಕಾಮಿಡಿ ಆಕಿನ ಬಹಳ ಇಷ್ಟಪಟ್ಟಿದ್ನಿ, ನಾನು ಆಕೆ ಆಕಿನ ಕಾಮಿಡಿ ಮಾಡೋದಂದ್ರೆ ನಾ ಬಹಳ ಇಷ್ಟ, ಅವ್ನ್ ಕಾಮಿಡಿ ಮಾಡೋದ್ರೆ ನಂಗೆ ಬಹಳ ಇಷ್ಟ ಅನ್ನುವಂತ ವ್ಯಕ್ತಿಗಳು ಗಮನಿಸ್ಕೊಳ್ರಿ. ಯಾಕಂದ್ರೆ ಇಂತಹ ಘಟನೆಗಳು ನೀವು ನೋಡೋದ್ರಿಂದ ಇವೇನಾಗ್ತಾ ಗೊತ್ತಾ, ದಿನನಿತ್ಯ ಟಿವಿ ಒಳಗೆ ಟ್ವೆಂಟಿ ಫೋರ್ ಅವರ್ಸ್ ಕಂಟಿನ್ಯೂ ನೋಡೋದ್ರಿಂದ ಮನಸ್ಸಿಗೆ ಆಟೋಮೆಟಿಕ್ಲಿ ಒಂಥರ ಏನೋ ಡೈವರ್ಟ್ ಆಗುತ್ತೆ, ಏನೋ ಒಂದು ಚಿಕಿತ್ಸೆ ಆಗುತ್ತೆ, ಅಯ್ಯೋ ಈ ರೀತಿ ಮಾಡ್ಬಿಟ್ರಲ್ಲ, ಅಯ್ಯೋ ಈ ರೀತಿ ಮಾಡ್ಬಿಟ್ರಲ್ಲ ಅಂತ. ಯಾಕಂದ್ರೆ ನೀವು ಕೊಡ್ತಕ್ಕಂತಹ ಪ್ರತಿ ಒಂದು ಸಂದೇಶಗಳು, ನೀವು ಮಾಡ್ತಕ್ಕಂತಹ ಕಚಡ ಕೆಲಸಗಳು ಇವೆಲ್ಲರ ಮತ್ತೊಬ್ಬರ ಮೇಲೆ ಪ್ರಭಾವವನ್ನು ಬೀರ್ತವೆ. ಸೊ ಒಳ್ಳೆ ರೀತಿ ಸಂದೇಶವನ್ನು ಕೊಟ್ಟು ಪ್ರಭಾವವನ್ನು ಬೀರ್ರಿ, ಅದ ಕೆಟ್ಟ ದುಶ್ಚಟಗಳ ಕೆಟ್ಟ ರೀತಿ ಪ್ರಭಾವವನ್ನು ಬೀರಿ ಯಾವತ್ತು ಇನ್ನೊಬ್ಬರನ್ನ ಹಾಳು ಮಾಡುವಂತಹ ವ್ಯಕ್ತಿಗಳಾಗಿ ನಟಿನೇ ಆಗ್ಬೇಡ್ರಿ, ನಟನೂ ಆಗ್ಬೇಡ್ರಿ. ಎಲ್ಲರೇ ಹೋಗಿ ಕಸ ಮುಸ್ರಿತಕ್ಕೆ ಜೀವನ ಮಾಡ್ರಿ, ಅದ್ರಂತ ಒಳ್ಳೆ ಜೀವನ ಯಾವುದೂ ಅಲ್ಲ. ಯಾಕೆ ಇನ್ನೊಬ್ಬರ ಜೀವನದಲ್ಲಿ ಗೋಳಾಟವನ್ನು ಮಾಡಿಕೊಂಡು ಈ ರೀತಿ ಜೀವನವನ್ನು ಕಳ್ಕೊಳ್ತೀರಾ? ಸೊ ವೀಕ್ಷಕರೇ ಒಂದೇ, ಸೊ ಇಂತಹ ವ್ಯಕ್ತಿಗಳನ್ನ ಬೆಳೆಸುವುದರಿಂದ ಯಾವುದೇ ರೀತಿ ಯಾವುದೇ ರೀತಿ ನಮ್ಮ ಕರ್ನಾಟಕಕ್ಕೆ ಒಳ್ಳೆ ಹೆಸರು ಬರಲ್ಲ, ಜೊತೆಗೆ ಮಾನವೀಯತೆ ಅನ್ನುವ ವ್ಯಕ್ತಿಗಳು ಕೂಡ ಅಂತವ್ರಲ್ಲ ಅನ್ಸುತ್ತೆ, ಅಂತವ್ರನ್ನ ಬೆಳೆಸೋದ್ರಿಂದ ಏನಾಗಲ್ಲ. ಸೊ ದಯವಿಟ್ಟು ಒಳ್ಳೆಯ ವ್ಯಕ್ತಿಗಳನ್ನ ನಮ್ಮ ರಾಜ್ಯಕ್ಕೆ ನಮ್ಮ ದೇಶಕ್ಕೆ ಒಳಿತನ್ನ ಬಯಸ್ತಕ್ಕಂತಹ ವ್ಯಕ್ತಿಗಳನ್ನ ಬೆಳೆಸುವಂತವ್ರು ನಾವು ಆಗ್ಬೇಕು. ಸೊ ಇಂಥವ್ರನ್ನ ಆಲ್ಮೋಸ್ಟ್ ದೂರಿಡುವುದು ಒಳಿತನ್ಸುತ್ತೆ. Thank you.